ಹಲೋ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ದಿಗಿಲು ಹುಟ್ಟಿಸೋ ಸತ್ಯ ಈ ಕಡೆ ಲಕ್ಷ್ಮಿ ಮುಂದೆ ತೆರೆದುಕೊಂಡೇ ಬಿಡ್ತು. ಈ ಕಡೆ ಕಾಂಟ್ರಾಕ್ಟ್ ಮದುವೆ ಸತ್ಯ ಲಕ್ಷ್ಮಿ ಮುಂದೆ ಬಟಾ ಬಯಲಾಯಿತು. ಹಾಗಿದ್ರೆ ಕಾವೇರಿ ತಲೆದಂಡ ಶತ ಸಿದ್ಧಾನ. ಕೀರ್ತಿ ಹೇಳಿದ ಸತ್ಯ ಲಕ್ಷ್ಮಿಯ ಬದುಕನ್ನೇ ಅಲ್ಲಾಡಿಸ್ಬಿಡ್ತು. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಶು ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆದರೆ ಕಾವೇರಿ ಅವ್ರಿಗೆ ಇದನ್ನು ಸಹಿಸೋಕ್ಕಾಗಲ್ಲ. ಏನಪ್ಪ ಇದು, ವೈಷ್ಣವ್ ಜೊತೆ ಬಿಟ್ಟು ಹೋಗ್ತಾಳೆ, ವೈಷ್ಣವ್ ಸುಳ್ಳು ಹೇಳಿದಾನೆ, ನನ್ನ ನಂಬಿಕೆಗೆ ದ್ರೋಹ ಮಾಡಿದಾನೆ, ಸತ್ಯ ಮುಚ್ಚಿಟ್ಟ ಅಂತ ಲಕ್ಷ್ಮಿ ಅನ್ಕೋತಾಳೆ, ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡ್ರೆ ಇವಳೇನು ಬಣ್ಣ ಬದಲಾಯಿಸ್ದಾಗೆ ಬದಲಾಯಿಸ್ತಾಳಲ್ಲಪ್ಪ. ಆ ಒಂದು ಗುರುಗಳು ಹೇಳಿದ್ರು ತನಗೆ ಮರ್ಯಾದೆ ಇಲ್ಲದೆ ಇರೋ ಜಾಗದಲ್ಲಿ ತುಂಬ ಸ್ವಾಭಿಮಾನಿ ಈಕೆ, ಎಲ್ಲೂ ಕೂಡ ಇರೋದಿಲ್ಲ, ಹೊಟ್ಟೋಗ್ಬಿಡ್ತಾಳೆ ಅಂತ ಇವಳು ನೋಡಿದ್ರೆ ಈ ರೀತಿ ನಡ್ಕೋತಿದ್ದಾಳೆ ಅಂತ. ಅಷ್ಟರಲ್ಲಿ ಆ ಕಡೆ ಕೀರ್ತಿ ಕಾಲ್ ಮಾಡ್ತಿದ್ದಾಳೆ. 23 ಸತಿ ಕಾಲ್ ಮಾಡಿದಾಳೆ, ಆಲ್ರೆಡಿ 100 ಮೆಸೇಜ್ ಮಾಡಿದಾಳೆ. ಇದರಿಂದಾಗಿ ಕಾವೇರಿ ಅವ್ರಿಗೆ ಶಾಕ್ ಆಗುತ್ತೆ. ಮೆಸೇಜ್ ನೋಡಿದ್ರೆ, ಏನು ಆಂಟಿ ಅಲ್ಲಿ ನನ್ನ ವೈಷ್ಣವ್ ಒಂದು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಪೂಜೆ ಮಾಡ್ಸೋಕೆ ಹೋಗಿದ್ರ ನೀವು, ಅವರಿಬ್ಬರು ಚೆನ್ನಾಗಿರಲಿ ಅಂತ ಲಕ್ಷ್ಮಿ ಮತ್ತು ವೈಷ್ಣವ್ನ, ಲಕ್ಷ್ಮಿ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾಳಂತೆ ಅಂತ ಹೇಳಿದ ತಕ್ಷಣ ಇವಳಿಗೆ ಗೊತ್ತಾಯಿತು ಅಂತ ಅನ್ಕೋತಾರೆ. ಅಷ್ಟರಲ್ಲಿ ವಿಧಿ ಕಾಲ್ ಮಾಡ್ತಾಳೆ. ಏನಮ್ಮ ಇನ್ನೂ ಎಷ್ಟೊತ್ತಾಗುತ್ತೆ, ಆ ಕೀರ್ತಿ ಬಂದಿದ್ಲು ನಿಮ್ಮನ್ನು ನೋಡಬೇಕು ಅಂತ, ನಾನು ದೇವಸ್ಥಾನಕ್ಕೆ ಹೋಗಿದ್ರ ಅಂತ ಹೇಳಿದೆ ಅಂದಾಗ, ಏನಿದು ನಿನ್ಗೆ ಏನು ಹೇಳಬೇಕು ಏನು ಹೇಳ್ಬಾರ್ದು ಅಂತ ಗೊತ್ತಾಗಲ್ವಾ, ಅವಳನ್ನ ಯಾಕೆ ಎಂಟರ್ಟೈನ್ ಮಾಡ್ತಿದ್ಯಾ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ಸುಳ್ಳು ಹೇಳಿದರೆ ಬೈಬೇಕು, ಸತ್ಯ ಹೇಳಿದ್ರು ಬೈತೀರಾ ಅಲ್ವಾ ನೀವು, ಎಂಟರ್ಟೈನ್ ಮಾಡ್ತಿರೋದು ನಾನಾ ನೀವಾ ಅಂತ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡ್ತಾರೆ. ನಂತರ ಮೊದಲು ಎಲ್ವನ ಕೂಡ ಸರಿ ಮಾಡಬೇಕು, ಮೊದಲು ಪುಟ್ಟನ ಇಲ್ಲಿಂದ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಕಾವೇರಿ ಅವ್ರು ಬಂದು, ಬಾ ಪುಟ್ಟ ತುಂಬ ತಡ ಆಗ್ತಿದೆ ಹೋಗಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಏನು ಅದಕ್ಕೆ ಇಷ್ಟೊಂದು ಯಾಕೆ ಅರ್ಜೆಂಟ್ ಮಾಡ್ತಿದ್ರ, ಸಂಜೆ ತಾನೇ ಕಾನ್ಸರ್ಟ್ ಇರೋದು ಅಂದಾಗ ಅವ್ನು ರೆಸ್ಟ್ ಮಾಡಬೇಕು, ಅಲ್ಲಿ ತನಕ ಹೋಗ್ಬೇಕಲ್ವ ಅಂತ ಹೇಳ್ತಾರೆ. ಜೊತೆಗೆ ಇನ್ನೂ ಕೂಡ 5 ನಿಮಿಷ ತಾನೇ ಲಕ್ಷ್ಮಿಗೆ ಮುತ್ತೈದೆ ಬಾಗಿನ ಕೊಡಿಸಿ ಬಂದ್ರೆ ಆಯಿತು ಅಂದಾಗ ಈ ಕಡೆ ಅಜ್ಜಿ ಹೋಗು ಕಾವೇರಿ, ನಾವಿದ್ದೀವಲ್ವ, ನಾವು ಕೊಡಿಸಿ ಬರ್ತೀವಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಕೃಷ್ಣ ಮತ್ತು ವೈಶ್ ಇಬ್ಬರು ಕೂಡ ಬನ್ನಿ ಬಾ ಲಕ್ಷ್ಮಿ, ನೀನು ಎಲ್ಲ ಬಾಗಿನ ಕೊಟ್ಟು ಮನೆಯವ್ರ ಜೊತೆ ಮನೆಗೆ ಬಂದ್ಬಿಡು ಅಂತ ಹೇಳಿ ಕಾವೇರಿಯವರು ವೈಷ್ಣವ್ನ ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ವೈಷ್ಣವ್ ಬಂದಮೇಲೆ ಎಲ್ಲ ಕೂಡ ಮಾತನಾಡೋಣ ಅಂತ ಹೇಳಿ ಲಕ್ಷ್ಮಿ ಜೊತೆ ಅಲ್ಲಿಂದ ಹೊರಡ್ತಿದ್ರೆ ಈ ಕಡೆ ನಾನು ವೈಷ್ಣವ್ ಕರ್ಕೊಂಡು ಬರೋಷ್ಟರಲ್ಲಿ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು, ಆ ರೀತಿ ನಾನು ಮಾಡಲೇಬೇಕು, ಮೂವರು ಕೂಡ ಯಾವುದೇ ಕಾರಣಕ್ಕೂ ಮುಖಾಮುಖಿ ಆಗಬಾರ್ದು ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಬಾಗಿನಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ತಿದ್ದಾರೆ. ಸುಪ್ರೀತಾ ಮಾಡ್ತಾನೆ ದೇವರು ಯಾವತ್ತೂ ಕೂಡ ಮತ್ತೊಬ್ಬರು ಕಷ್ಟ ಹೇಳ್ತಾನೆ, ಅವನ ಕಷ್ಟ ಹೇಳೋಕೆ ಬರಲ್ಲ, ಯಾಕೆ ಹೇಳು, ಅವನೇನಾದರೂ ನಮಗೆ ಕಷ್ಟ ಹೇಳಿದ್ರೆ ನಾವು ಅವನ ಹತ್ರ ಕಷ್ಟಕ್ಕೆ ಕೇಳೋಕೆ ಹೋಗೋದಿಲ್ಲ ಅಂತ ಹೇಳ್ತಿರ್ತಾರೆ. ನಂತರ ವರ್ಕ್ಶಾಪಲ್ಲಿ ಏನಾಯಿತು ಲಕ್ಷ್ಮಿ, ಈಗ ಸಮಾಧಾನ ಆಗಿದೆ ಅಲ್ವಾ, ನೆಮ್ಮದಿ ಅನಿಸಿದೆ ಅಲ್ವಾ ಪೂಜೆ ಆದಮೇಲೆ ಅಂತ ಕೇಳ್ತಿದ್ರೆ, ಹೌದು ಚಿಕ್ಕಮ್ಮ, ಒಂದು ರೀತಿ ಸಮಾಧಾನ ನೆಮ್ಮದಿ ಆಗಿದೆ ಅಂತ ಹೇಳಿ ವರ್ಕ್ಶಾಪಲ್ಲಿ ಆಗೋದನ್ನು ಲಕ್ಷ್ಮಿ ನೆನಪು ಮಾಡ್ಕೋತಾಳೆ. ಅದ್ರ ಬಗ್ಗೆ ಹೇಳಬೇಕು ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಅಜ್ಜಿ ಕುಸ್ತು ಬೀಳ್ತಾರೆ. ನಂತರ ಏನಾಯಿತು ಅಜ್ಜಿ ಅಂತ ಎಲ್ಲ ಕೂಡ ಗಾಬರಿ ಆದರೆ ಸುಸ್ತಾಗ್ತದೆ, ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ ಅಲ್ವಾ ಅಂದಾಗ, ಅಯ್ಯೋ ಬನ್ನಿ ಅಂತ ಹೇಳಿ ರೆಸ್ಟ್ ಮಾಡಿ ಅಂತ ದೊಡ್ಡಪ್ಪ ಹಾಗೆ ಸುಪ್ರೀತ್ ಅವ್ರು ಎಲ್ಲೂ ಕೂಡ ಕರ್ಕೊಂಡು ಹೋಗ್ತಿದ್ರೆ ಲಕ್ಷ್ಮಿ, ನೀನು ಇಲ್ಲಿ ಇಟ್ಕೊಂಡು ಮುತ್ತೈದೆಯರಿಗೆ ಬಾಗಿನ ಕೊಡು, ನಾವಿದ್ದೀವಿ ಅಲ್ವಾ, ನೋಡ್ಕೋತೀವಿ ಅಂತ ಅಜ್ಜಿನ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಪುರೋಹಿತರು ಮುತ್ತೈದೆಗೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿ ಮುತ್ತೈದೆ ಬಾಗಿನ ಯಾಕೆ ಕೊಡಬೇಕು ಅನ್ನೋ ಮಹತ್ವವನ್ನು ತಿಳಿಸ್ತಾರೆ ಲಕ್ಷ್ಮಿಗೆ. ನಂತರ ಆ ಕಡೆ ಕೀರ್ತಿ ಕಾಲ್ ಮಾಡ್ತಿದ್ದಾಳೆ, ಟೆನ್ಸ್ಡ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಏನಾಯ್ತು ಬೇಬಿ ಅಂತ ಕಾರುಣಿ ಅವ್ರು ಬಂದಾಗ, ಲಕ್ಷ್ಮಿಯ ಕಾವೇರಿ ಆಂಟಿ ನನ್ನ ಮತ್ತೆ ವೈಷ್ಣವ್ ಮದುವೆ ಮಾಡಿಸ್ತೀನಿ ಅಂತ ದೇವಸ್ಥಾನದಲ್ಲಿ ಅವರಿಬ್ಬರಿಗೆ ಒಳ್ಳೇದಾಗಬೇಕು ಅಂತ ಪೂಜೆ ಮಾಡಿಸ್ತಿದ್ದಾರೆ. ಎಲ್ಲರೂ ಕೂಡ ನಂಬಿಕೆ ದ್ರೋಹ ಮಾಡೋರೆ ಅಂದಾಗ ಈಗಲಾದ್ರೂ ಅವಳ ಬಣ್ಣ ಗೊತ್ತಾಯ್ತಲ್ವಾ, ಅವಳು ಎಂಥ ನಂಬಿಕೆ ದ್ರೋಹಿ ಅಂತ ಕಾರುಣಿ ಅವ್ರು ಹೇಳ್ತಿದ್ರೆ, ಅಮ್ಮ ಈ ಮಾತನ್ನ ನೀನು ಹೇಳ್ತಿದ್ಯಾ, ನಂಬಿಕೆ ದ್ರೋಹಿಗಳ ಲಿಸ್ಟಲ್ಲಿ ಫಸ್ಟ್ ಬರುವುದೇ ನೀನು, ಹೆಲ್ತಿ ಇಶ್ಯೂಸ್ನಲ್ಲೇ ನನಗೆ ಸುಳ್ಳು ಹೇಳಿ ಮೋಸ ಮಾಡಿದೆ ನೀನು ಅಂತಿದ್ದಾರೆ. ನಂತರ ಏನು ಮಾಡಲಿ ನಾನು ಅಂತ ಅನ್ಕೋತಿದ್ರೆ ಈ ಕಡೆ ಕಾರುಣ್ಯ ಅವರು, ನೋಡು ಕೀರ್ತಿ, ನೀನು ಅನ್ಕೋತಿರೋದು ವೈಷ್ಣು ಮತ್ತು ನೀನು ಇಬ್ಬರು ಕೂಡ ಲವ್ ಮಾಡಿದ್ವಿ ಅನ್ನೋದು ಲಕ್ಷ್ಮಿ ಗೊತ್ತಾಗಬೇಕು ಅಂತ. ಆದರೆ ಅದಕ್ಕಿಂತ ಮುಖ್ಯವಾಗಿ ಗೊತ್ತಾಗಬೇಕಾಗಿರೋದು ನೀನು ಯಾಕೆ ವೈಷ್ಣವ್ನ ಬಿಟ್ಟುಕೊಟ್ಟೆ ಅನ್ನೋ ವಿಷಯ ಲಕ್ಷ್ಮಿಗೆ ಹೇಳಬೇಕು ಅಂತ ಹೇಳ್ತಾರೆ. ಹೌದು ಅಮ್ಮ, ನೀನು ಹೇಳಿದ ಸರಿ ಅಂತ ಅಂದ್ಕೊಂಡು ಅವಳು ದೇವಸ್ಥಾನಕ್ಕೆ ಹೊರಟ್ರೆ ಈ ಕಡೆ ಕಾವೇರಿಯವರು ವೈಷ್ಣವ್ ಜೊತೆ ಯಾವುದೇ ಕಾನ್ಸರ್ಟ್ಗೆ ಹೋಗ್ತಿಲ್ಲ, ನನಗೆ ಸುಸ್ತಾಗ್ತದೆ, ಇವತ್ತು ನಾನು ಬರೋಕ್ಕಾಗೋದಿಲ್ಲ, ನೀನೇ ಹೋಗ್ಬೇಕಾಗತ್ತೆ, ಕೃಷ್ಣ ಅವರೇ ನೀವು ಕೂಡ ಅವನ ಜೊತೆ ಹೋಗಿ ಅಂದಾಗ ನಾನು ಹೋಗುದೆ, ಯಾವಾಗಲೂ ನೀನೇ ಹೋಗ್ತಿದ್ದಲ್ವಾ ಅಂದಾಗ ನೀವು ಹೋಗೋಕ್ಕಾಗದೆ ನಾನೇ ಹೋಗೋಕೆ ಶುರುವಾಯಿತು, ಆದರೆ ಇವತ್ತು ನನ್ನಿಂದ ಆಗ್ತಿಲ್ಲ, ಯಾಕೆ ಮಗನ ಲೈವ್ ಕಾನ್ಸರ್ಟ್ ನೋಡ್ಬೇಕಂತ ನಿಮಗೂ ಆಸೆ ಇರುತ್ತಲ್ವ, ಯಾಕೆ ನಿಮ್ಗೆ ಇಷ್ಟ ಆಗ್ತಿಲ್ವಾ ಅಂದಾಗ ಇಲ್ಲಪ್ಪ ನನ್ನ ಮಗನ ಹೋಗೋಕೆ ನನಗೆ ಇಷ್ಟ ಆಗೋದಿಲ್ವಾ, ನಾನು ಹೋಗ್ತೀನಿ ಅಂತ ಹೇಳಿ ಖುಷಿಯಿಂದ ಹೋಗ್ತಿದ್ರೆ ಈ ಕಡೆ ಎಲ್ಲನೂ ಕೂಡ ಸರಿ ಮಾಡಬೇಕು ಅಂತ ಅಂದ್ಕೊಂಡು ಕಾವೇರಿಯವರು ಅನ್ಕೋತಿದ್ದಾರೆ. ನಂತರ ಇವರೆಲ್ಲರೂ ಕೂಡ ಹೋದ್ಮೇಲೆ ಕಾವೇರಿಯವರು ಕಾರುಣ್ಯವ್ರ ಮನೆಗೆ ಬರ್ತಾರೆ. ಕೀರ್ತಿ ಅಂತ ಅಂದ್ಕೊಂಡಿದ್ದೆ ಕಿರ್ಚ್ಕೊಂಡು ಅಲ್ಲೇ ಕಾರುಣ್ಯ ಅವರು ಕೂತಿದ್ರು ಕೂಡ ಕಾವೇರಿ ಅವ್ರಿಗೆ ಯಾವುದೇ ರೀತಿ ರೆಸ್ಪಾಂಡ್ ಮಾಡುವುದಿಲ್ಲ. ಏನದು ಇಲ್ಲೇ ಕುತ್ಕೊಂಡಿದ್ದೆ, ಗಂಟ್ಲು ಹರ್ಕೊಂಡಾಗೆ ಹರ್ಕೋತಾ ಇದ್ದೀನಿ, ಕೀರ್ತಿ ಕೀರ್ತಿ ಅಂತ ಹೇಳೋಕ್ಕಾಗೋದಿಲ್ವಾ ಅಂದಾಗ ಸರಿ ಏನು ಬಂದಿದ್ದು ಅಂದಾಗ ಕೀರ್ತಿಯಲ್ಲಿ ಅಂತಾರೆ. ಪಾಪ ಮನೇಲಿದ್ದು ಬೇಜಾರಾಗಿದೆ, ಅದಕ್ಕೋಸ್ಕರ ಹೊರಗಡೆ ಹೋಗಿ ಗಾಳಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದಾಳೆ. ಜೊತೆಗೆ ನಿನ್ನೆ ಭೇಟಿ ಮಾಡಬೇಕು ಅಂತ ಹೋದ್ಲು. ಯಾಕೆ ನಾನು ವೈಷ್ಣವ್ನ ಮದುವೆ ಆಗಿಲ್ಲ ಅನ್ನೋ ಸತ್ಯನ ಹೇಳ್ತೀನಿ ಅಂತ ಹೋದ್ಲು. ನೀನು ನೋಡಿದ್ರೆ ಇಲ್ಲಿ ಬಂದಿದ್ಯಾ, ಮುಗೀತು ನನ್ನ ಕತೆ. ನಿನ್ನ ಮನೆಯವರು ಮತ್ತು ಲಕ್ಷ್ಮಿ ಇದ್ದಾರೆ, ಅವ್ರಿಗೆ ಎಲ್ಲ ಸತ್ಯ ಹೇಳ್ತಾಳೆ ಅಂತದಾಗೆ ಕಾವೇರಿಯವರು ಮುಗೀತು ನನ್ನ ಕತೆ, ಏನಪ್ಪ ಮಾಡೋದು, ನಾನು ಇಲ್ಲಿ ಬಂದರೆ ಆಲ್ರೆಡಿ ಅಲ್ಲಿ ಕೀರ್ತಿ ಹೋಗಿದ್ದಾಳೆ, ನನ್ನ ಪ್ಲ್ಯಾನ್ ಎಲ್ಲ ಕೂಡ ಉಲ್ಟೆ ಹೊಡೀತಿದೆ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಕಾವೇರಿ ತಲೆದಂಡ ಆಗೋದಂತೂ ಶತಸಿದ್ಧ ಅಂತ ಅನ್ನಿಸ್ತದ. ಆ ಕಡೆ ಕೀರ್ತಿ ದೇವಸ್ಥಾನಕ್ಕೆ ಬರ್ತಾಳೆ. ಇಲ್ಲಿ ಎಲ್ಲಿ ಉಮಾಮಹೇಶ್ವರಿ ಪೂಜೆ ನಡೀತಿದ್ಯಲ್ಲ ಅಂತ ಕೇಳ್ತಿದ್ರೆ, ಪೂಜೆ ಆಲ್ರೆಡಿ ಆಯ್ತಲ್ಲಮ್ಮ, ನೀನು ಅವ್ರ ಸಂಬಂಧಿಕರ, ಅಲ್ಲಿ ಬಾಗಿನ ಕೊಡ್ತಿದ್ದಾರೆ, ಆದರೆ ನೀನು ಮುತ್ತೈದೆ ಅಲ್ವಲ್ಲ ಅಂತ ಹೇಳ್ತಾರೆ. ನಂತರ ಬಾಗಿನ ಎಲ್ಲಿ ಕೊಡ್ತಿದ್ದಾರೆ ಅಂತ ತಿಳ್ಕೊಂಡಿದ್ದೆ ಕೀರ್ತಿ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿ ಲಕ್ಷ್ಮಿ ಬಾಗಿನ ಕೊಟ್ಟು ಈ ಕಡೆ ಬರಬೇಕು ಅಷ್ಟರಲ್ಲಿ ಕೀರ್ತಿನ ನೋಡಿ ಶಾಕ್ ಆಗುತ್ತೆ. ಏನಿದು ಕೀರ್ತಿ ಅವರೇ, ನೀವು ಯಾಕೆ ಇಲ್ಲಿದ್ದೀರಾ ಅಂತ ಕೇಳಿದಾಗ ನನಗೂ ಬಾಗಿನ ಕೊಡು ಲಕ್ಷ್ಮಿ ಅಂದಾಗ, ಇದನ್ನು ಮುತ್ತೈದೆಯವ್ರು ಕೊಡೋದು ನಿಮ್ಗಲ್ಲ, ಯಾಕೆ ಅರ್ಥ ಮಾಡ್ಕೋತಿಲ್ಲ, ಯಾಕೆ ಮತ್ತೆ ಸೀನ್ ಕ್ರಿಯೇಟ್ ಮಾಡ್ತಿದ್ರಾ ಅಂತ ಲಕ್ಷ್ಮಿನ ಕೇಳ್ತಿದ್ರೆ, ಅದಕ್ಕೋಸ್ಕರನೇ ನಾನು ಬಂದಿರೋದು, ಅದೇ ಮುತ್ತೈದೆ ಬಾಗಿನ ನನಗೆ ಕೊಡು, ನಿನ್ನ ಹತ್ರ ಭಿಕ್ಷೆ ಬೇಡ್ತಿದ್ದೀನಿ ಅಂತ ಹೇಳಿ ಸೆರಗುಡ್ಡಿ ಬೇಡ್ಕೋತಿದ್ದಾರೆ. ಈ ಕಡೆ ಕೀರ್ತಿ, ನನ್ನ ವೈಷ್ಣವ್ನ ನನಗೆ ಬಿಟ್ಕೊಟ್ಬಿಡು ಲಕ್ಷ್ಮಿ, ನಿನ್ನ ಹತ್ರ ಅಂಗ್ಲಾಚಿ ಬೇಡ್ಕೋತಿದ್ದೀನಿ, ವೈಷ್ಣವ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ವೈಷ್ಣವ್ನ ಇಲ್ಲದೆ ನಾನು ಬದುಕೋದಿಲ್ಲ, ದಯವಿಟ್ಟು ಕೊಡು ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು ಅಂತ ಹೇಳಿ ಕೆನ್ನೆಗೆ ಬಾರಿಸ್ತಾಳೆ ಲಕ್ಷ್ಮಿ. ಯಾವುದಾದ್ರೂ ಹೆಂಡತಿ ತನ್ನ ಗಂಡನ ಬಿಟ್ಕೊಡ್ತಾಳೆ ಅಂತ ಅನ್ಕೊಂಡಿದ್ರ? ಸಪ್ತಪದಿ ತುಳಿದಿದ್ದೀನಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿದ್ದೀನಿ, ನನ್ನ ಗಂಡನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ನೀವು ಪ್ರೀತಿಸಿರ್ಬೋದು, ಆದರೆ ನೀವು ಅವತ್ತು ತುಂಬಾ ಚಾನ್ಸಸ್ ಇತ್ತು, ಆದರೆ ನೀವು ಅವತ್ತು ನಿಮ್ಮ ವೈಷ್ಣವ್ನ ಕಳ್ಕೊಂಡ್ರೆ. ಈಗ ಅವರು ನನ್ನ ಗಂಡನ ಯಾವುದೇ ಕಾರಣಕ್ಕೂ ನಾನು ನಿಮಗೆ ಬಿಟ್ಕೊಡುವುದಿಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಪ್ಲೀಸ್ ಲಕ್ಷ್ಮಿ ಅಂತ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಲಕ್ಷ್ಮಿ ಕನ್ವಿನ್ಸ್ ಆಗೋದಿಲ್ಲ. ಇನ್ನು ಇಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಅಲ್ಲಿಂದ ಹೊರಟೇ ಬಿಡ್ತಾಳೆ ಲಕ್ಷ್ಮಿ. ಆಗ ಇಲ್ಲಿ ಏನು ಮಾತಾಡ್ದೆ ನೀನು, ಇವತ್ತು ನೀನು ಮುತ್ತೈದೆತನ, ಆ ಒಂದು ಮಾಂಗಲ್ಯ ವೈಶ್ ಎಲ್ಲವೂ ಕೂಡ ನಾನು ನೀನು ಕೊಟ್ಟಿರೋ ಭಿಕ್ಷೆ. ನನ್ನ ವೈಷ್ಣವ್ನ ಜೀವ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ನನ್ನ ವೈಷ್ಣ, ನನ್ನ ಪ್ರೀತಿನ ತ್ಯಾಗ ಮಾಡಿದ್ದೀನಿ, ಅದಕ್ಕೋಸ್ಕರನೇ ನಾನಿಷ್ಟೆಲ್ಲ ಮಾಡಿದ್ದು ಅಂತ ಹೇಳಿದ ತಕ್ಷಣ ಹೋಗ್ತಿರೋ ಲಕ್ಷ್ಮಿ ಹಾಗೆ ಸ್ಟನ್ನಾಗಿ ನಿಂತ್ಕೊಂಡು ಮತ್ತೆ ವಾಪಸ್ ಬರ್ತಾರೆ. ಏನು ಹೇಳ್ತಿದ್ರ ಕೀರ್ತಿ ನೀವು ಅಂತ ಕೇಳ್ತಿದ್ರೆ, ಹೌದು ಲಕ್ಷ್ಮಿ, ನಾನು ಹೇಳಿದ ನಿಜ, ನಾನು ವೈಷ್ಣವ್ನ ಜೀವ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ದು. ಅವತ್ತು ವೈಷ್ಣವ್ಗೆ ಸುಳ್ಳು ಹೇಳಿ ಮದುವೆ ನಿಲ್ಲಿಸಿದ್ದು, ನೀನು ಮದುವೆ ಆಗಿದೆ ಆ ಒಂದು ಕಾರಣದಿಂದ. ವೈಷ್ಣವ್ ಜೀವ ಉಳಿಬೇಕು ಅಂದರೆ ಅವನ ಜಾತಕಕ್ಕೆ ಯೋಗ ಥರ ಹುಡುಗಿನ ಮದುವೆ ಆಗಬೇಕಿತ್ತು, ಇಲ್ಲ ಅಂದರೆ ವೈಷ್ಣವ್ ಜೀವ ಹೊಟ್ಟೋಗ್ಬಿಡ್ತಿತ್ತು, ವೈಷ್ಣವ್ ಸತ್ತು ಹೋಗ್ಬಿಡ್ತಿದ್ದ. ಅದಕ್ಕೋಸ್ಕರ ನಿನ್ನ ಜಾತಕ ಅವನಿಗೆ ಮ್ಯಾಚ್ ಆಗುತ್ತೆ ಅಂತಾನೆ ನಿನ್ನ ಅವನಿಗೆ ಮದುವೆ ಮಾಡಿಸಿದ್ದು. ನಿಂದು ಜಸ್ಟ್ 6 ತಿಂಗಳು ಅವನ ಜೊತೆ ಇರಬೇಕು, ಆಗ ಅವನಿಗೆ ಜಾತಕದಲ್ಲಿ ಇರೋ ಆ ಒಂದು ದೋಷ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ನಿನ್ನ ಜೊತೆ ಮದುವೆ ಮಾಡಿಸಿದ್ದು. ನಿಂದು 6 ತಿಂಗಳು ಕಾಂಟ್ರಾಕ್ಟಲ್ಲಿ ಆಗಿರೋ ಮದುವೆ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಈ ಮಾತನ್ನು ಕೇಳಿದ್ದೆ ಲಕ್ಷ್ಮಿಗೆ ಗಾಬರಿ ಆಗ್ತದೆ, ದಿಗಿಲು ಹುಟ್ಟುತ್ತದೆ, ಶಾಕ್ ಆಗ್ತದಾಳೆ. ಈ ಕಡೆ ಕೀರ್ತಿ ಹೇಳಿದ ಒಂದು ಮಹಾ ಗುಟ್ಟಿನ ಸತ್ಯ ಲಕ್ಷ್ಮಿ ಮುಂದೆ ರಿವೀಲ್ ಆಗ್ತಿದ್ದಾಗೆ ಅವಳು ಶಾಕ್ಗೆ ಒಳಗಾಗ್ತದಾಳೆ. ಹಾಗಿದ್ರೆ ಎಲ್ಲರೂ ಕೂಡ ಸುಳ್ಳು ಹೇಳಿದ್ದಲ್ದೆ ನನ್ನನ್ನು ವೈಷ್ಣವ್ ಜೀವ ಉಳಿಸೋದಕ್ಕೋಸ್ಕರ ದಾಳವಾಗಿ ಬಳಸ್ಕೊಂಡ್ಬಿಟ್ರ, ಸುಳ್ಳು ಹೇಳಿ ಜಾತಕ ಒಂದಾಗತ್ತೆ ಅನ್ನೋ ಒಂದೇ ಕಾರಣಕ್ಕೆ ನನ್ನನ್ನು ವೈಷ್ಣವ್ ಅವ್ರ ಜೊತೆ ಮದುವೆ ಮಾಡಿಸಿದ್ರ. ಹಾಗಾದರೆ ಇದರಲ್ಲಿ ವೈಷ್ಣವ್ ಅವರು ಇಡೀ ಮನೆಯವರು ಪಾಲ್ದಾರರಾಗಿದ್ದಾರ ಅಂತ ಅಂದ್ಕೊಂಡೆ ದಿಗಿಲು ಹುಟ್ಟುತ್ತದೆ. ಇಲ್ಲಿ ನಾನು ಬಲಿಕ ಬಕ್ರ ಅದೇ ಅಂತ ಅನ್ಕೋತಿದ್ದಾರೆ ಎಲ್ಲರೂ ತನ್ನ ಮನಸ್ಸಿನ ಭಾವನೆ ಜೊತೆ ಆಟ ಆಡಿದ್ರು ಅಂತ. ಆದರೆ ಅಲ್ಲಿ ಕಾವೇರಿಯವರು ಮಾತ್ರ ಈ ಒಂದು ವಿಷಯನ ಕೀರ್ತಿಗೆ ಹೇಳಿದ್ದು ಅನ್ನೋ ಸತ್ಯ ರಿವೀಲ್ ಆಗ್ತಿದ್ಯಾ ಇಲ್ವಾ? ಇಲ್ಲಿ ಲಕ್ಷ್ಮಿ ತಪ್ಪು ತಿಳ್ಕೊತಾಳ ಫ್ಯಾಮಿಲಿ ಮೇಲೆ? ಇಡೀ ಕುಟುಂಬಕ್ಕೂ ಈ ವಿಷಯ ಗೊತ್ತಿತ್ತು, ಇಡೀ ಕುಟುಂಬನೇ ಮಾತಾಡಿಕೊಂಡು ಈ ರೀತಿ ಸತ್ಯನ ಮುಚ್ಚಿಟ್ಟು ನನ್ನ ಜೊತೆ ವೈಷ್ಣವ್ ಅವ್ರು ಮದುವೆ ಮಾಡಿಸಿದ್ದಾರೆ. ಈ ಕಡೆ ವೈಷ್ಣವ್ ಅವ್ರಿಗೂ ಕೂಡ ಈ ವಿಷಯ ಗೊತ್ತಿದೆ ಅಂತ ಅಂದ್ಕೊಂಡು ತಪ್ಪು ತಿಳ್ಕೊಂಡ್ಬಿಡ್ತಾಳ. ಈ ಕಡೆ ಕಾವೇರಿ ಅವರ ತಲೆದಂಡ ಆಗತ್ತಾ, ಅಥವಾ ಕಾವೇರಿ ಅವರು ಇಡೀ ಕುಟುಂಬ ತನ್ನ ಜೊತೆ ಇದ್ದು ಎಲ್ಲರೂ ಕೂಡ ಸೇರಿಕೊಂಡು ಇದನ್ನು ಮಾಡಿದ್ದು ಅಂತ ಲಕ್ಷ್ಮಿ ಮುಂದೆ ಕತೆ ಕಟ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.